ಹಾಯ್ ಹಲೋ ನಮಸ್ಕಾರ, Dhanu creation YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಈ ಮಶ್ರೂಮ್ ತರ್ತಾರಲ್ಲ, ಸೊ ಆ ಮಶ್ರೂಮಿನ ಬಾಕ್ಸಲ್ಲಿ ಸ್ವಲ್ಪ ಮಣ್ಣು ಹಾಕಿ ನಾನು ಈ ನೆಲಗುಲಾಬಿ ಅನ್ನುವಂಥ ಒಂದು ಗಿಡವನ್ನು ನೆಟ್ಟಿದ್ದೆ. ಸೊ ನೆಲಗುಲಾಬಿ ಗೊತ್ತಿರ್ಬೋದು, ಸಣ್ಣ ಹೂವು ಆಗ್ತದೆ, ಬಳ್ಳಿಯ ಟೈಪಲ್ಲಿ ಅದು ಹೋಗುವಂಥದ್ದು ಗಿಡ. ಸೊ ಚೆಂದ ಇರ್ತದೆ ಅದು. ಸೊ ಅದನ್ನು ನೆಟ್ಟಿದ್ದೆ. ಸೊ ಅದು ಈಗ ಚಿಗುರಿ ಅದರಲ್ಲಿ ಸ್ವಲ್ಪ ಅಂದರೆ ಬೆಳೀತಾ ಬಂದಿದೆ ಆ ಗಿಡ. ಸೊ ಹಾಗಾಗಿ ಅದಕ್ಕೊಂದು ಈ ಸರಿಗೆಯನ್ನು ಬಳಸಿಕೊಂಡು ಸಪೋರ್ಟಾಗಿ ಕೊಡಬೇಕಂತ ಹೇಳಿದ್ದೀನಿ. ಅಂದರೆ ಅದಕ್ಕೊಂದು ಶೇಪ್ ಕೊಡುವಂಥದ್ದು, ಈಗ ಲೈಕ್ ಈ ಚೆಂಡಿನ ರೀತಿಯಲ್ಲಿ ಆ ರೀತಿಯಲ್ಲೆಲ್ಲ. ಸೊ ಹಾಗಾಗಿ ಈಗ ಆ ಒಂದು ಶೇಪನ್ನು ಕೊಡೋದಕ್ಕೆ ಸರಿಗೆ ಎಲ್ಲ ತಂದಿದ್ದೀನಿ. ಸೊ ಅದನ್ನೆಲ್ಲ ಇವತ್ತು ಮಾಡಬೇಕಂತಿದ್ದೀನಿ. ಸೊ ಬನ್ನಿ, ಇವತ್ತಿನ ಪೂರ್ತಿ ವಿಡಿಯೋ ಅದರ ಬಗ್ಗೆ ಇರ್ತದೆ. ಸೊ ಇಲ್ಲಿ ನೀವು ನೋಡ್ಬೋದು, ಸೊ ಈ ಮಶ್ರೂಮ್ ಬಾಕ್ಸಲ್ಲಿ ನೆಲಗುಲಾಬಿ ಗಿಡ ನೆಟ್ಟಿರುವಂಥದ್ದು. ಅದೇ ರೀತಿ ಸರಿಗೆ ಇಟ್ಕೊಂಡಿದ್ದೀನಿ, ಮತ್ತು ಕಟ್ಟಿಂಗ್ ಲೇಯರ್ ಮತ್ತು ಸೋಲ್ಡಿಂಗ್ ಮಿಷನ್ ಒಂದುಂಟು, ಮೊದಲು ಇದ್ದಂಥ ಒಂದು ಸೋಲ್ಡಿಂಗ್ ಮಿಷನ್. ಸೊ ಇವಾಗ ಈ ಒಂದು ಬಾಕ್ಸ್ಗೆ ನಾಲ್ಕು ಕಡೆಯಲ್ಲಿ ಕೂಡ ಒಂದೊಂದು ತೂತು ಮಾಡಬೇಕು, ಯಾಕಂತೇಳಿದ್ರೆ ಸರಿಗೆಯನ್ನು ಬ್ಯಾಲೆನ್ಸ್ ಮಾಡಿ ನಿಲ್ಲಿಸುವುದಕ್ಕೋಸ್ಕರ. ಇದು ನೋಡಿ, ಸೋಲ್ಡ್ರಿಂಗ್ ಮಿಷನ್ ಇದೆ, ತುಂಬ ಹಳೆಯದಾದಂತಹ ಒಂದು ಸೋಲ್ಡ್ರಿಂಗ್ ಮಿಷನ್ ಹಾಗೆ ಇಟ್ಕೊಂಡಿದ್ದೆ. ಸೊ ಅದನ್ನು ಈಗ ಅದು ಇವಾಗ ಈಗ ಉಪಯೋಗ ಬರ್ತಾ ಇದೆ. ಸೊ ಅದನ್ನು ನಾಲ್ಕು ಕಡೆಯಲ್ಲಿ ಇದನ್ನು ನೋಡ್ತಾ ಇದ್ದೀರಾ ನೀವು, ಇದನ್ನು ಇಲ್ಲಿ ಮತ್ತು ಇಲ್ಲಿ ಅದೇ ರೀತಿ ಈ ಕಡೆ ಎರಡು ಕಡೆ ತೂತು ಮಾಡಬೇಕು. ತೂತು ಮಾಡಿ ಆದಮೇಲೆ ಅದಕ್ಕೆ ಸರಿಗೆಯ ಮುಖಾಂತರ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕಿರುವಂಥದ್ದು. ಅದು ನೋಡುವ ಯಾವ ರೀತಿಯಲ್ಲಿ ಮಾಡ್ಬೋದು ಅನ್ನುವಂಥದ್ದು. ಸೊ ಹೊಸ ಪ್ರಯತ್ನವನ್ನು ನೋಡುವ. ಈಗ ಇದನ್ನು ಬಿಸಿ ಮಾಡ್ಕೊಂಡು ಬರಲಿಕ್ಕುಂಟು, ಬಿಸಿ ಮಾಡ್ಕೊಂಡು ಬರೋಣ. ಸೊ ಇವಾಗ ಸೋಲ್ಡಿಂಗ್ ಮಿಷನ್ ಬಿಸಿಯಾಗಿದೆ. ಇಲ್ಲಿ ಈಗ ನಾಲ್ಕು ಕಡೆಯಿಂದ ಕೂಡ ತೂತನ್ನು ಮಾಡಬೇಕಾಗ್ತದೆ. ಇವಾಗ ಈ ಒಂದು ಸರಿಗೆಯನ್ನು ಬಿಡಿಸಿ ನಂತರ ಅದನ್ನು ಬೇಕಾದಷ್ಟು ಕಟ್ಟು ಮಾಡಿಕೊಂಡು ಮತ್ತು ಅದನ್ನು ಅದಕ್ಕೆ ಬ್ಯಾಲೆನ್ಸ್ ಮಾಡೋದಕ್ಕೋಸ್ಕರ ಅದನ್ನು ಸರಿ ಮಾಡಿ ಕಟ್ಟೋಣ. ಸೊ ನೋಡಿ, ಇಲ್ಲಿ ಈ ರೀತಿಯಲ್ಲಿ ಈಗ ಹಾಕಿಕೊಳ್ತಾ ಇದ್ದೀನಿ. ಸೊ ಇನ್ನು ಈ ರೀತಿ ಇದನ್ನು ಕಟ್ಟಿಂಗ್ ಪ್ಲೈಯರಲ್ಲಿ ಸ್ವಲ್ಪ ಟೈಟ್ ಮಾಡ್ಕೊಳ್ತೀನಿ. ಈಗ ಸದ್ಯಕ್ಕೆ ಇದೇ ಸಾಕಾಗ್ತದೆ. ಸ್ವಲ್ಪ ಗಟ್ಟಿಯಾದಂತಹ ಸರಿಗೆ ಆದ ಕಾರಣ ಅದೇ ಸರಿಯಾಗಿ ನಿಲ್ತದೆ.
ಇನ್ನಿವಾಗ ಅದನ್ನು ಈ ಹೂವಿನ ಬಳ್ಳಿಗಳಿದ್ದಲ್ಲ, ಸೊ ಅದನ್ನು ಆ ಸರಿಗೆಗೆ ಸುತ್ತಿ ಅದನ್ನು ಕಟ್ಟಬೇಕು. ಇಲ್ಲದಿದ್ದರೆ ಅದು ಮತ್ತೆ ಬಿಡಿಸಿಕೊಳ್ಬೋದು ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ ಕಟ್ಟೋದಕ್ಕೆ ನಾನಿಲ್ಲಿ ಅಂದರೆ ಬೇರೆ ಹುಲ್ಲಿನ ಎಲೆಯನ್ನು ಬಳಸಿಕೊಳ್ತಾ ಇದ್ದೀನಿ. ಅಂದರೆ ಕೆಲವು ಉದ್ದದಾದಂತಹ ಕೆಲವೊಂದು ಒಣಗಿರುವಂತಹ ಎಲೆಗಳಿರ್ತದಲ್ಲ, ಸೊ ಅಂಥ ಎಲೆಗಳನ್ನು ನಾನಿಲ್ಲಿ ಕಟ್ತಾ ಇದ್ದೀನಿ. ಯಾಕಂತೇಳಿದರೆ ಈ ಪ್ಲ್ಯಾಸ್ಟಿಕ್ ಹಗ್ಗದಲ್ಲೆಲ್ಲ ಸ್ವಲ್ಪ ಟೈಟಾಗಿ ಆಗ್ತದೆ ಅನ್ನುವಂಥ ಉದ್ದೇಶಕ್ಕೋಸ್ಕರ. ಇದರಲ್ಲಿ ಆದರೆ ಏನು ಅಷ್ಟು ದೊಡ್ಡ ಸಮಸ್ಯೆ ಆಗೋದಿಲ್ಲ, ಗಿಡ ಎಲ್ಲ ಕಟ್ಟಾಗೋದಿಲ್ಲ. ಇಲ್ಲದಿದ್ದರೆ ಬಳ್ಳಿ ಎಲ್ಲ ಕಟ್ಟಾಗುವ ಸಾಧ್ಯತೆ ಇರ್ತದೆ. ಮತ್ತು ಕಟ್ಟುವಾಗ ಕೂಡ ಅಷ್ಟೇ, ಜಾಸ್ತಿ ಟೈಟ್ ಕೂಡ ಕಟ್ಟೋದು ಬೇಡ, ಸ್ವಲ್ಪ ನಿಂತರೆ ಸಾಕದು. ಸೊ ಇವಾಗ ನೀವು ನೋಡ್ಬೋದು ಎಲ್ಲ ಕಟ್ಟಿ ಆಯಿತು. ಇನ್ನದೇನೋ ಏನಿಲ್ಲ, ಅದರಷ್ಟಕ್ಕೆ ಅದು ಮೇಲೆ ಸರಿಗೆ ಮುಖಾಂತರ ಹತ್ತಿಕೊಂಡು ಹೋಗ್ತದೆ. ಹತ್ತಿಕೊಂಡು ಹೋಗುದಂತೇಳಿ ನಾವು ಅದನ್ನು ಮತ್ತೆ ಮತ್ತೆ ಅದನ್ನು ಅದಕ್ಕೆ ಸುತ್ತಿ ಸುತ್ತಿ ಕೊಡ್ತಾ ಇರಬೇಕಾಗ್ತದೆ ಮೇಲೆವರೆಗೆ. ಮತ್ತು ಸೈಡಿಗೆ ಕೂಡ ನಾವು ಅದು ಮತ್ತೆ ಚಿಗುರ್ತದೆ ಸೈಡಿಗೆಲ್ಲ. ಸೊ ಅದನ್ನೆಲ್ಲ ಸೈಡಿಗೆ ನಾವು ಒಂದು ಸರಿಗೆಯಿಂದ ಇನ್ನೊಂದು ಸರಿಗೆಗೆ ಟಚ್ ಮಾಡುವ ರೀತಿಯಲ್ಲಿ ಮಾಡಲಿಕ್ಕೆ ಇರ್ತದೆ ಅದನ್ನು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಯಾವ ರೀತಿಯಲ್ಲಿ ಇತ್ತು ಅಂತ. ಸೊ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದ.